ಯಾರಾದರೂ ನೋಡ್ಬಿಟ್ರೆ ನಾಡಿನ ಸಂಸ್ಕೃತಿಯನ್ನೇ ಹೀಗೇನೋ ಅಂತ ಅನ್ಸ್ಬೇಕು. ಮೋದಿ ಮೋದಿ ಅಂತ ಹೇಳಿ ಹೇಳುವಂಥ ಯುವಜನರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿದರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಸನ್ಮಾನ್ಯ ಮುಖ್ಯಮಂತ್ರಿ siddaramaiah ನವರು ಬಿಜೆಪಿಯವ್ರ ಮನೆ ಹಾಳಾಗಲಿ ಅಂತ ಶಾಪ ಕೊಟ್ಟರು. ತಪಸ್ವಿ ಶಾಪ ಕೊಟ್ಟರೆ, ಪತಿವ್ರತೆ ಶಾಪ ಕೊಟ್ಟರೆ ತಟ್ಟುತ್ತೆ ಅಂತ ಹೇಳ್ತಾರೆ. ಇನ್ನು siddaramaiah ನವ್ರ ಪಾತಿವ್ರತ್ಯ ನಮಗೆ ಗೊತ್ತಿರೋದೆ, ಅವ್ರ ತಪಸ್ಸಿನ ಬಗ್ಗೆನೂ ನಮಗೆಲ್ರಿಗೂ ಗೊತ್ತಿರೋದೆ. ಅವ್ರೇನಾದ್ರು ಹೇಳಿದ್ರೆ ಅದು ಅವರಿಗೆ ಉಲ್ಟಾ ಆಗುತ್ತೆ. ಯಾಕೆಂದ್ರೆ ಈ ಹಿಂದೆಲ್ಲ ಒಂದೇ ಒಂದು ಸೀಟ್ ಬರಲ್ಲ ಬಿಜೆಪಿಗೆ ಅಂತ ಶಾಪ ಕೊಟ್ಟಿದ್ರು 2019ರ ಲೋಕಸಭಾ ಚುನಾವಣೆಯಲ್ಲಿ. ಅವ್ರ ಶಾಪ ತಟ್ಟಿ ಕಾಂಗ್ರೆಸ್ಸಿಗೊಂದು ಜನತಾದಳಕ್ಕೊಂದು ಅವತ್ತು ಬಂದಿತ್ತು, ಒಂದೊಂದೇ ಸೀಟ್ ಬಂದಿತ್ತು. ಬಹುಶಃ ಈಗಿನ ಅವ್ರ ಶಾಪ ಅವರಿಗೆ ತಿರುಗುಬಾಣ ಆದರೆ ಆ 19ರ ಫಲಿತಾಂಶ ಮರುಕಳಿಸ್ಬೋದು ತಿರುಗುಬಾಣ ಆದರೆ. ನಮಗೇನೋ ಅವ್ರ ಮನೆ ಹಾಳಾಗಕ್ಕೆ ಇಷ್ಟ ಇಲ್ಲ. ಆದರೆ ಇದನ್ನು ನೋಡಿದಾಗ ಏನಾಗುತ್ತೆ, ಕಾಂಗ್ರೆಸ್ ಮನಸ್ಥಿತಿ ಒಂದು ಅವರಿಗೆ ಸೋಲಿನ ಹತಾಶೆ ಕಾಡ್ತಿರ್ಬೋದು. ಜನನೇ ಮೋದಿ ಮೋದಿ ಅಂತ ಅಂತಿರೋದ್ರಿಂದ ಅಸಹಾಯಕತೆಯೂ ಕಾಡ್ತಿರ್ಬೋದು. ಹತಾಶೆ ಮತ್ತು ಅಸಹಾಯಕತೆ, ಅದ್ರ ಪರಿಣಾಮ ಈ ಕೈಲಾಗ್ದವನು ಮೈ ಪರ್ಚ್ಕೊಂಡ ಅಂತ ಗಾದೆ ಮಾತಿದೆಯಲ್ಲ, ಆ ಕೈಲಾಗ್ದವನು ಮೈ ಪರ್ಚ್ಕೊಂಡ ರೀತಿಯಲ್ಲಿ ಇವರು ದ್ವೇಷ ಮತ್ತು ಅಸಹಿಷ್ಣುತೆಯ ಮಾತುಗಳನ್ನು ಆಡ್ತಾ ಇದ್ದಾರೆ. ಇವ್ರ ನಾಯಕರು ರಾಹುಲ್ ಗಾಂಧಿಯವರು ವಿದೇಶಕ್ಕೆ ಹೋಗಿ ಭಾರತವನ್ನು ಅಪಮಾನ ಮಾಡುವಂಥ ಕೆಲಸವನ್ನ, ಅಂದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗಿರುವ ಬಗ್ಗೆ ಇರುವಂಥ ವಿರೋಧ ಮತ್ತು ದ್ವೇಷವನ್ನ ಭಾರತ ಮತ್ತು ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ, ಭಾರತದ ಸಹಿಷ್ಣುತೆ ಅದನ್ನೆಲ್ಲ ಪ್ರಶ್ನಿಸಿ ಅಪಮಾನ ಮಾಡುವಂಥ ಕೆಲಸವನ್ನ ಮಾಡಿದ್ರು. ಇಷ್ಟು ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಶಕ್ತಿಗಳು ಮಧ್ಯಪ್ರವೇಶ ಮಾಡಬೇಕು ಅಂತ ಅವ್ರು ಬಯಸಿದ್ರು. ಅಂದರೆ ನಮ್ಮ ದೇಶದ ಸಮಗ್ರತೆಗೆ ಧಕ್ಕೆಯಾಗೋ ರೀತಿಯಲ್ಲಿ ಅವ್ರು ಮಾತಾಡಿದ್ರು.